ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮದಲ್ಲಿ ನಿನ್ನೆ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಎನ್ ಮುನಿಸ್ವಾಮಿ ಚಾಲನೆ ನೀಡಿದರು. ಇದೇ ವೇಳೆ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿತ್ತು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ದೇಶಾದ್ಯಂತ.
ಒಬ್ಬರಿಗೆ ಕೂಲಿ ಆಳಕ್ಕೆ ಕಾಸು ಬೇಕು.
ಬಳಿಕ ಎನ್ ಮುನಿಸ್ವಾಮಿ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಅನೇಕ ಯೋಜನೆಗಳ ಉಪಯೋಗವನ್ನು ಎಲ್ಲರೂ ಪಡೆಯಬೇಕು, ಆ ಮೂಲಕ ದೇಶದ ಅಭಿವೃದ್ಧಿಗೆ ಪಣ ತೊಡಬೇಕು ಎಂದರು.
ಅದಕ್ಕೋಸ್ಕರ ಸನ್ಮಾನ್ಯ narendra modi ಅವರು ಕಿಸಾನ್ ಸನ್ಮಾನ್ ಕಾರ್ಡ್ ಅಂತ ಮಾಡಿದ್ರು. ಮಾಡಿ ಒಂದು ಕಂತಲ್ಲಿ 2,000, ಆ ತರ ವರ್ಷಕ್ಕೆ 3 ಕಂತು 6,000 ನೇರವಾಗಿ ನಿಮ್ಮ ಅಕೌಂಟ್ಗೆ ಬರೋ ತರ ಫಸಲ್ ಬಿಮಾ ಯೋಜನೆ ಅಂತ ತಂದ್ರು. ಅವರು ಸರಿಯಾಗಿ ಬರ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನೇರವಾಗಿ ಅವರ ಅಕೌಂಟ್ಗಳಿಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಅವರ ಅಕೌಂಟ್ಗೆ 25,000, 30,000, 40,000, 50.
ಏನೋ ಸ್ವಂತವಾಗಿ ಒಂದು ಮಾಡಬೇಕು ಅಂತ ನಾನು ಅಂದಾಗ ನಾನು PMFME ಯೋಜನೆ ನೋಡಿ ಇದರಲ್ಲಿ ನಾನು ಒಂದು ಅರ್ಜಿ ಹಾಕೊಂಡಿದ್ದೀನಿ.
ಫಲಾನುಭವಿ ಶೋಭಾ, ಕೇಂದ್ರ ಸರ್ಕಾರದ ಯೋಜನೆಗಳು ಮಹಿಳೆಯರ ಸ್ವಾವಲಂಬನೆ ಮತ್ತು ಜನಸಾಮಾನ್ಯರ ಆರ್ಥಿಕ ಮಟ್ಟ ಸುಧಾರಣೆಗೆ ಸಹಕಾರಿಯಾಗಿದೆ ಎಂದರು.
ಅಂದರೆ ನಾನು ಅರ್ಜಿ ಹಾಕಿದ 2 ತಿಂಗಳಿಗೆ ನನಗೆ ಲೋನ್ ಅಪ್ರೂವಲ್ ಆಯಿತು. 10 ಲಕ್ಷ ಲೋನ್ ತಗೊಂಡೆ. ಅದರಲ್ಲೂ ಒಂದು 6 ತಿಂಗಳಾಯಿತು ನಾನು ಲೋನ್ ತಗೊಂಡು. 6 ತಿಂಗಳ ಒಳಗಡೆನೆ ನನಗೆ ಸಬ್ಸಿಡಿ ರಿಲೀಸ್ ಆಯಿತು 50%. ನಂಗೆ ತುಂಬ ಖುಷಿ ಆಗುತ್ತೆ. ಲೋನ್ ಅಪ್ಲೈ ಮಾಡಿದ್ದು, ಬೇಕ್ರಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ಮಿಷಿನ್ಸ್ ಶೋರೂಮ್ ಕಡೆಯಿಂದಲೇ ಮಿಷಿನ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ.
ಮೊದಲು ಹಳ್ಳಿಗಳಲ್ಲಿ
ಗ್ರಾಮ ಪಂಚಾಯಿತಿ ಸದಸ್ಯೆ ಉಮಾದೇವಿ, ಜಲಜೀವನ್ ಯೋಜನೆಯಡಿ ಎಲ್ಲ ಮನೆಗಳಿಗೂ ಶುದ್ಧ ಕುಡಿಯುವ ನೀರು ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಒಂದೊಂದು ಬಿಂದಿಗೆಗೂ ಅಲೆದಾಡಿಕೊಂಡು ಬರ್ತಾ ಇದ್ವಿ. ಆದ್ರೆ ಈಗ ಆ ಒಂದು ಕಷ್ಟ ಇಲ್ಲದಿರ ಮನೆ ಮನೆ ಹತ್ರ ಜಲಜೀವನ್ ಮಿಷನ್ ಹಾಕಿ ಮನೆ ಮನೆಗೂ ನಲ್ಲಿ ಹಾಕಿದರೆ ಅದ ಮನೆ ಹತ್ರನೇ ಬರುತ್ತೆ ಶುದ್ಧವಾದ ನೀರು, ಒಳ್ಳೆಯ ನೀರು. ಹಾಗಾಗಿ ಎಲ್ಲರಿಗೂ ಯಾವುದೇ ಒಂದು ಕಾಯಿಲೆ ಏನೇ ಒಂದು ತರ ತೊಂದರೆ ಆಗ್ದಿರ ಮನೆ ಹತ್ರ ಬರೋದ್ರಿಂದ ಎಲ್ಲರಿಗೂ.
ತಾವು ಇಂತಹ ಕಾರ್ಯಕ್ರಮಗಳಿಗೆ ಮಾತ್ರ ಬದಲಾಗಿ ನಮ್ಮ ಡೈಲಿ ತಾವು ಎಲ್ಲಿ ನಿಮ್ಮ ಊರಿಗೆ ಬರ್ತೀರಾ, ಗ್ರಾಮ ಪಂಚಾಯತಿಗೆ ಬರ್ತೀರಾ, ಜನರ ಜೊತೆಗೆ ನೀವು ಮಾತನಾಡ್ತೀರಾ, ನಮ್ಮ ಕೃಷಿ ಅಧಿಕಾರಿಗಳಿರ್ಬಹುದು, ವಿವಿಧ ಇಲಾಖೆಗಳ ಅಧಿಕಾರಿಗಳಿರ್ಬೋದು, ತಾವು ಜನರ ಜೊತೆಗೆ ಮಾತನಾಡ್ತಾ ಇರುವಾಗಲೇ ಅವರಿಗೆ ಈ ಸ್ಕೀಮ್ದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾ ಹೋಗ್ಬೇಕು.
ಕೇಂದ್ರ ಹಣಕಾಸು ಇಲಾಖೆ ಅಧಿಕಾರಿ ಸಮೀರ್ ಶುಕ್ಲಾ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದು, ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆಗಳ ಲಾಭ ಪಡೆಯಲು ನೋಂದಣಿ ಮಾಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತೆ ಅವರಿಗೆ ಈ ಸ್ಕೀಮ್ದು ಏನೇನು ಒಳ್ಳೆ ಒಳ್ಳೆ ಇದರಲ್ಲಿ ಇದು ಇದೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ ಖಂಡಿತ ಅವರ ಇದನ್ನು ಉಪಯೋಗವನ್ನು ತೆಗೆದುಕೊಳ್ಬಹುದು.